ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ಇವತ್ತು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಚಿಕ್ಕಬಸರಿಂದ ಇನ್ನೊಂದು ಫೀಲ್ಡ್ ಇದು. ಇಲ್ಲಿ ವಿಶೇಷವಾಗಿ ಏನು ತೋರಿಸಿ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಚನ್ನಬಸವ ಏನು ಬುಡದಿಂದ ಮಾಡಿದ್ದಲ್ಲಲ್ಲ, ಅಲ್ಲ, ಇದು ಒಂದು ಒಂದು ಸ್ಟೇಜಲ್ಲಿಂದ ಬಂದು ಮಾಡಿರ್ತಕ್ಕಂಥದ್ದು ಇದು. ಹೋಗಲಿ, ಇದರಲ್ಲಿ ಏನು ನಿಮಗೆ ಭಾಳ ಉಪಯೋಗ ಬರ್ತದೆ ಮಾಹಿತಿ ಅಂದರೆ, ಎಲೆ ಚುಕ್ಕೆ ರೋಗ ಔಷಧಿ ಹೊಡೆದ್ರೆ ಹತೋಟಿ ಬಂದದ್ದು, ಔಷಧಿ ಒಂದಿನ ಬಿಟ್ಟು ಲೇಟಾಗಿ ಹೊಡೆದದ್ದು ಹತೋಟಿ ಬಂದಲ್ಲ. ಇಲ್ಲೇ ಐತೆ ಡಿಫ್ರೆನ್ಸ್. ಈ ಕಡೆ ತೋರಿಸಿ, ಈ ಕಡೆ ರವೀಂದ್ರ, ಈ ಕಡೆ ನೋಡಿ, ಇದಿಷ್ಟು ಏರಿಯಾ ಎಲ್ಲ ಇದು ಔಷಧಿ ಹೊಡೆದಿರೋದು. ಇದು ಇವ್ರದೇ ಫೀಲ್ಡ್ ಇದು, ಚನ್ನಬಸವ ಅವ್ರದ್ದೆಲ್ಲ ಇವ್ರದೇ ಅವರು. ನೋಡಿ, ಈ ಕಡೆ ಅದೇನಾಗಿತ್ತು ಅಂತ ಅಂದರೆ ಔಷಧಿ ಹೊಡಿಲಿಲ್ಲ ಅವತ್ತು. ಅವರಿಗೆ ಕೇಳೋಣ ತಡಿಯಪ್ಪ, ಏನಾಯ್ತು ಹೇಳಿ ಅವತ್ತು, ರೈತರಿಗೆ ಗೊತ್ತಾಗ್ತದೆ ತೀವ್ರತೆ ಎಷ್ಟಿರ್ತತೆ, ತಪ್ಪು ಮಾಡ್ರಪ್ಪ ಅಂತ ನಿಮ್ಮ ಬಾಯಿಂದ.
ಅದೇ ಎರಡು ಕ್ಯಾಲೆಂಡರ್ ಸಾಲ ಸರ್ ಓಟಕ್ಕಾಗಿದೆ.
ಹಾಂ,
ಅವತ್ತು ಮರಸನ್ನು ಹೊಡೆದೆ, ಮಳೆ ಅಡ್ಡಿಲ್ಲ.
ಮಳೆ ಬಂದ್ಬಿಡ್ತು, ಹಾಂ, ಅಲ್ಲಿಗೆ ನೋಡಿ.
ಹ್ಞೂ, ಮರಸ ಹೊಡೆದೆ, ಓಡು ಓಟು ಅಲ್ಲಿ ಬಿಡ್ತಲ್ಲ. ಹ್ಞೂ
ಇಲ್ಲಿ ಇನ್ನೊಂದು ಏನು ಟೆಕ್ನಿಕಲ್ ವೈಸ್ ಹೇಳ್ತೀನಿ ಅಂದರೆ, ನಾನು ಪ್ರಾಪಿಕೊನಜಲ್ ಕೊಟ್ಟಿದ್ದೆ, ಡೋಸೆ ಚೆನ್ನಾಗಿ ಕೊಟ್ಟಿದ್ದೆ ಇದಕ್ಕೆ. ಇವರು ಸಡನ್ನಾಗಿ ಬಂದು ನನಗೆ ಅಲ್ಲಿ ಬರೋಕ್ಕಾಗಲ್ಲ ಅಂದ್ರೆ, ಯಾಕಂದರೆ ಈ ರೀತಿ ತುಂಬ ರೈತರಿಗೆ ನಾನು ಹೇಳಿದ್ದೀನಿ, ನನ್ನ ಹತ್ರನೇ ತಗೊಳ್ರಪ್ಪ, ಇಮ್ಮಿಡಿಯೇಟಾಗಿ ಅದು ಉಳಿದ್ರೆ ನೆಕ್ಸ್ಟ್ ನನ್ನ ಹತ್ರ ಬರ್ತೀರ, ಅದು ಉಳಿಲಿಲ್ಲ ಅಂದ್ರೆ ಬರೋದೇ ಇಲ್ಲ ಅಂತ. ಯಾವುದೋ ಒಂದು ಬಾ ಒಂದು ಬ್ರ್ಯಾಂಡೆಡ್ ಕಂಪ್ನಿ ತಗೊಂಡು ಭಾಳಷ್ಟು ಜನರು ತಗೊಂಡು ಏನು ಸಿಂಪಡಣೆ ಮಾಡಿದಿರಲ್ಲ, ಅದೇ ನಾನು ಬಾಯಿ ಬಿಟ್ಟು ಹೇಳಲ್ಲ, ಯಾಕಂದರೆ ನಾನು ಕಂಪ್ನಿ ಹೇಳಿದ್ರೆ ಏನು ಉಪಯೋಗ ಇಲ್ಲ. ಆ ಕಂಪ್ನಿ ಪ್ರಾಡಕ್ಟನ್ನು ತಗೊಂಡು ಅಟ್ಲೀಸ್ಟ್ ಹೊಡಿ ಅಂದೆ. ಅದೇನಾಯಿತು ಅಂದರೆ, ನಾನು ಆ ಕಂಪ್ನಿ ಮಾರಾಟ ಮಾಡೋದಾಗಿದ್ರೆ ಏನಾಗ್ತಿತ್ತು ಅಂದರೆ, ನನಗೆ ಅದ್ರಾಗ ಪರ್ಸೆಂಟೇಜ್ ಎಷ್ಟೈತಿ, ಡೋಸೇಜ್ ಎಷ್ಟು ಕೊಡ್ಬೇಕು ಅನ್ನೋ ಚೆನ್ನಾಗಿ ಗೊತ್ತಾಗ್ತಾಯಿತ್ತು. ತಗೊಂಡು ಮಾಮೂಲಿ ಹೊಡೆಯಪ್ಪ ಅನ್ಕೊಂಡು ಅಂಡೆ ನಾನು, ಆದರೆ ಕಂಟ್ರೋಲಿಗೆ ಬರೋದಂತ ಗೊತ್ತಿತ್ತು. ಬಟ್ ಡೋಸೇಜ್ ನನ್ನ ಪ್ರಕಾರ ಒಬ್ಬ ಟೆಕ್ನಿಕಲ್ ಹ್ಯಾಂಡಾಗಿ ಹೇಳೋದು ಕಡಿಮೆ ಆಯ್ತು. ಅದು ಕಡಿಮೆ ಆಗಿದ್ದಕ್ಕೆ ಏನಾಯ್ತು ಅಂತ ಅಂದರೆ, ಈ ಫೀಲ್ಡ್ ಎಲ್ಲ ಹೋಗ್ಬಿಡ್ತು ನೋಡಿ, ಇಷ್ಟೆಲ್ಲ ಕಾಣ್ತದೆ. ಆದರೂ ಕೂಡ ಇದನ್ನು ಅಲ್ಲಿಂದ ಐತಿ ಎಷ್ಟು ಔಷಧಿ ಆಗಿದೆ ಅಲ್ಲಲ್ಲ, ಅಲ್ಲಿಂದ ಇತ್ಲಾಗ ಒಂದು ಮೂರು ಟೈಮ್ ಔಷಧಿ ಆಗ್ಯದ.
ನಾಲ್ಕು ತಿಂಗಳು. ಹಾಂ, ಮೂರು ನಾಲ್ಕು.
ಹಾಂ, ಮೂರು ಟೈಮ್ ಬರೀ ಎಲೆ ಚುಕ್ಕೆ ರೋಗದ ಕುಟ್ಕಂತ ಬಂದದಕ್ಕೆ ಇದು ಅಟ್ಲೀಸ್ಟ್ ಉಸಿರಾಟ ಇಟ್ಕೊಂಡು ನೀಟಾಗಿ ಬಂದತೆ. ನಾನು ನಿಮಗೆ ಇಲ್ಲಿ ತೋರಿಸಿ ಹೇಳೋದು ಏನು ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಇದು ಹಳೇದಿದು, ಇಲ್ಲಿ ಹೊಸದು ಇಲ್ಲಿ ಬರ್ತಾ ಇದ್ದೆ ನೋಡಿ, ಇಲ್ಲಿ ಇದು ಹಳೇದು, ಇಲ್ಲಿ ಹೊಸದು ಇಲ್ಲಿ ಬರ್ತಾ ಇದ್ದೆ. ಇದನ್ನ ವಾತಾವರಣ ಮತ್ತು ಇವ್ರು ಮಾಡ್ತಕ್ಕಂಥ ಮೆಥಡಲ್ಲಿ ಇದನ್ನು ಕೂಡ ಸರಿ ಮಾಡ್ಬೋದು. ಇದೇ ಒಂದು ದೊಡ್ಡ ವಿಚಾರ ಅಲ್ಲ. ಇದೇನಾಗ್ತದೆ, ಹೊಡೆತ ತಿಂದು ಅದ್ರ ಗ್ರೌತ್ ರೇಟು ಸ್ಟಾಪ್ ಆಗಿ ಮತ್ತೆ ರಿಕವರ್ ಆಗಿ ನಿಧಾನವಾಗಿ ಬರ್ತದೆ. ಇದು ಬರಲ್ಲ ಅಂತಲ್ಲ, ಬಟ್ ವಾತಾವರಣನೂ ಸಪೋರ್ಟ್ ಮಾಡ್ಬೇಕು ಇದಕ್ಕೆ. ಇವ್ರ ಮಾ ಔಷಧಿ ಗೊಬ್ಬರ ಮತ್ತು ವಾತಾವರಣ ಸಪೋರ್ಟ್ ಮಾಡಿದರೆ ಅದು ಕರೆಕ್ಟಾಗಿರ್ತದೆ. ಇದನ್ನು ಡೆವಲಪ್ಮೆಂಟ್ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ. ಅದು ತುಂಬ ಜನಗಳು ನಾನು ನೋಡಿದ್ದೀನಿ, ಇಂಥ ಸ್ಟೇಜಲ್ಲೂ ಏನು ಮಾಡಿಬಿಟ್ರೆ ಅಂದರೆ, ಅದ್ರಾಗೆ ಗ್ರೌತ್ ಪ್ರಮೋಟ್ರು, ಮೈಕ್ರೋ ನ್ಯೂಟ್ರಿಯೆಂಟು ಎಲ್ಲ ಸೇರಿಸಿ ಹಾಕಿದ್ದಕ್ಕೆ ಅದು ಡಬಲ್ ಡೋಸೇಜ್ ಆಗಿ ಪ್ಲಾಟಿ ಫ್ಲಾಟೆ ಕ್ಲೋಸ್ ಆಗಿ ಇದೆಲ್ಲ ಬಿದ್ದೋಗಿದ್ದಾವೆ, ಬೆಡ್ಡಿಗೆ ಬೆಡ್ಡೇ ಬಿದ್ದೋಗಿದ್ದಾವೆ. ನಾವು ಎರಡು ಸರಿ ಇದಕ್ಕೆ ಎರಡು ಮೂರು ಸರಿ ಬರೀ ರೋಗದ ಕೊಟ್ಟದಕ್ಕೆ ಏನಾಯ್ತು ಅಂದ್ರೆ, ರೋಗ ಕ್ಯೂರ್ ಆಯ್ತು, ಇದು ಇಷ್ಟು ಮಟ್ಟಿಗೆ ಹತೋಟಿ ಬಂತು. ಬಟ್ ಈ ಕಡೆ ಫುಡ್ ಕೊಡಲೇ ಇಲ್ಲ, ಬೆಳವಣಿಗೆ ಆಗಲಿಲ್ಲ. ಶುಂಠಿ ಚೆನ್ನಾಗೈತೆ, ಫುಡ್ ಕೊಡಲೇ ಇಲ್ಲ, ಬೆಳವಣಿಗೆ ಆಗಲಿಲ್ಲ. ಸೊ ಅಂದರೆ ಸಕಾಲದಲ್ಲಿ ಔಷಧಿ ಹೊಡೆದ್ರೆ ಸರಿ ಆಗ್ತತೆ ಅಂತ. ಈ ಕಡೆ ಹಿಡಿರೋ ಅಂದ್ರೆ ಭಾಳ ಜನ ಅಂಗಡಿ ಬಂದು ರೈತರು ಹೇಳೋರು, ನಾ ಮಳೆಯಾಗೂ ಹೊಡೆದೀನಿ ಸರ್, ಅದು ನಿಂತ್ಕೊಂಡತ್ತೆ, ಮಳೆ ಜೋರ ಬಂತಂದು ಮನೆಗೆ ಬಂದೆ, ಬೆಳಗೋಗಿ ನೋಡ್ತೀನಿ ಇಲ್ಲೇ ಇಲ್ಲ. ಅದ್ರ ತೀವ್ರತೆ ಅಷ್ಟಿತ್ತು ಅವತ್ತಿನ ಒಂದು ಸಂದರ್ಭದಲ್ಲಿ. ಯಾಕಂದರೆ ತೇವಾಂಶ ಬೆಡ್ಡಲ್ಲಿ ಭಾಳ ಇತ್ತು, ಟೆಂಪ್ರೇಚರ್ ಕಡಿಮೆ, ಹುಳಿ ಬಿಸಿಲೇ ಇಲ್ಲ ಬಿಡಿ, ಅದು ಮೇನ್ ಹೇಳ್ಕೊಂಡು ಬಿಸಿಲಿದ್ರೆ ಅದು ಸ ಹತೋಟಿ ಬಂದ್ಬಿಡೋದು, ಹಾಗೆಲ್ಲ ಇತ್ತು, ಹೋಗ್ಬಿಡ್ತು. ಅದಕ್ಕೆ ನೆಕ್ಸ್ಟು ಇವೆಲ್ಲ ನಿಮಗೆ ರೈತರಿಗೆ ಮಾನದಂಡ, ನೆಗ್ಲೆಕ್ಟ್ ಮಾಡಬಾರ್ದು. ಬಟ್ ಇದೇನು ಸರಿ ಮಾಡೋಕ್ಕಾಗೋದೇ ಇಲ್ಲ, ಇದು ಹೊಸ ರೋಗ, ಇದನ್ನು ಸರಿ ಮಾಡೋಕ್ಕಾಗಲ್ಲ, ಫೀಲ್ಡಿಗೆ ಫೀಲ್ಡೇ ಹೋತನ್ನೋದು ಅವೆಲ್ಲ ನಿಮ್ಮ ಅವೈಜ್ಞಾನಿಕ ಮೆಥಡ್ ಆಗಿರ್ತದೆ. ಸರಿಯಾದ ಸಮಯದಲ್ಲಿ ಔಷಧಿ ಸಿಂಪಡಣೆ ಮಾಡದೇ ಇರೋದು, ಸರಿಯಾದ ಸಮಯದಲ್ಲಿ ಒಳ್ಳೆ ಔಷಧಿ ತಗೊಳದೇ ಇರೋದು, ಸರಿಯಾದ ಸಮಯದಲ್ಲಿ ಅದಕ್ಕೆ ಆವತ್ತಿನ ಸಿಚುವೇಶನಿಗೆ ಡೋಸೇಜ್ ಎಷ್ಟು ಕೊಡ್ಬೇಕು ಅನ್ನೋದು ಗೊತ್ತಿಲ್ಲದೆ ಇರೋದು, ಇವುಗಳಿಂದ ಹಾಳಾಗೈತೆ ಬಿಟ್ರೆ ಮತ್ತೇನಿಲ್ಲ. ಎಲೆ ಚುಕ್ಕೆ ರೋಗ ಬಂದ್ಬಿಡ್ತು, ಇದು ಬಗ್ಸೋಕ್ಕಾಗಲ್ಲ ಅನ್ನೋದು ಅವೆಲ್ಲ ನಿಮ್ಮ ಜ್ಞಾನಕ್ಕೆ ಬರದೇ ಇದ್ದಿದ್ದಕ್ಕೆ, ನಿಮ್ಮ ಅನುಭವಕ್ಕೆ ಬರದೇ ಇದ್ದದಕ್ಕೆ ಹಾಳಾಗಿ ಹೋಗ್ಬಿಟ್ಟಿದ್ದಾವೆ. ಇದು ನಮಗೇನು ಹೊಸದೇನಲ್ಲ, ಅಥವಾ ಇದನ್ನು ಸರಿ ಮಾಡೋಕ್ಕಾಗಲ್ಲ ಅನ್ನೋದೇನಿಲ್ಲ, ಸರಿಯಾಗಿ ಮಾಡಿದ್ರೆ ಆಗ್ತದೆ. ನೋಡಿ, ಇದು ಒಂದು ಆರೂವರೆ ತಿಂಗಳಾದರೆ ಈ ಈ ರೀತಿ ಬರ್ತದೆ ಪಿಂಕ್. ಇದು ಈ ಹಂತದಲ್ಲಿ ನೀವು ಔಷಧಿ ಸ್ಟಾಪ್ ಮಾಡಿದ್ರೆ ಸಾಕು. ನೋಡಿ, ಇದು ಈ ಹಂತದಲ್ಲಿ ಬರ್ತದೆ, ಈ ಹಂತದಲ್ಲಿ ಔಷಧಿ ಹೊಡೆಯೋ ಸ್ಟಾಪ್ ಮಾಡಿದ್ರೆ ಸಾಕು, ಇದು ನಡೀತದೆ.
ಹೌದು, ಜೂಮ್ ಮಾಡಿ.
ಇದು ಕೆಲವು ಸರಿ ಏನಾಗಿರ್ತದೆ, ಓವರ್ ಆಲ್ ಫೀಲ್ಡಲ್ಲಿ ಬಂದಿರಲ್ಲ, ಅಲ್ಪ ಸ್ವಲ್ಪ ಹಿಂದಗಡೆಯಿಂದ ಹುಟ್ಟಿರೋದು ಬಂದು ಇರ್ತದೆ, ಆವಾಗ ಅದಕ್ಕಾದ್ರೂ ಸಿಂಪಡಣೆ ಮಾಡಲೇಬೇಕಾಗತ್ತೆ, ಮಾಡಿ. ಇದು ಲಾಸ್ಟ್ ಫೈನಲ್ ಸ್ಟೇಜು ನೋಡಿ, ಇಲ್ಲಿ ಬಿದ್ದು ಹಿಂಗೆ ಬತ್ತೆ ಹೋಗ್ತದೆ ಹಿಂಗಿದೆ ನೋಡಿ, ಇಲ್ಲಿ ಕಾಣ್ತದೆ, ಇದು ಮುರಿದತ್ತಿದು, ಹಂಗೆ ಇದು ಫುಡ್ ಸಪ್ಲೈ ಆಗಿದ್ದಕ್ಕೆ ಬಿದ್ದೋಗೈತೆ, ಮುರಿದ ತೊಟ್ಟು ಇಲ್ಲಿ ಕಾಣ್ತದೆ. ಇದು ಫೈನಲ್ ಸ್ಟೇಜ್, ಇದು ಹಿಂಗೆ ಬೀಳ್ತೈತೆ, ಹಿಂಗೆ ಏಳು ತಿಂಗ್ಳು ಹಿಂಗೆ ಆಯ್ತು ಅಂದ್ರೆ ಆಮೇಲೆ ನೀವು ಔಷಧಿ ಹೊಡೆಯೋದು ಹೊಡಿಲಿಲ್ಲ ಅಂದ್ರೂ ನಡೆದೋಗ್ತದೆ, ಕಿತ್ತು ಮಾರಾಟ ಮಾಡ್ಬೋದು. ನಾನು ಹೇಳೋದು ಇದು ವಿಡಿಯೋದಲ್ಲಿ ಇದು ಹೊಸದೈತಲ್ಲ, ಇದು ಡೆವಲಪ್ಮೆಂಟ್ ಆಗ್ಲಿದ್ರೂ ಪರವಾಗಿಲ್ಲ, ಈ ಹಳೇದೈತಲ್ಲ ಇದು ಹಳೇದಿರ್ಲಿ, ಇದ್ರ ಮಗ್ ಬಂದ್ರೆ ಇದು ಒಳಗಡೆ ಇರೋದು ಗೆಡ್ಡಿ ಬಲಿತದೆ, ನಿಮಗೆ ಮಾರಾಟ ಮಾಡಕ್ ಬರ್ತತೆ. ನೀವೇನು ವಿಚಾರ ಮಾಡ್ತೀರಿ, ಇದು ಇಂಪ್ರೂವ್ಮೆಂಟ್ ಮಾಡ್ಬೇಕು, ನಾವು ಗೊಬ್ಬರನೇ ಹಾಕಿಲ್ಲ ಇಂಪ್ರೂವ್ಮೆಂಟ್ ಮಾಡ್ಬೇಕು, ಅದು ಹಳೇದು ಹೋತಪ್ಪ, ಅದ್ರ ಬಗ್ಗೆ ವಿಚಾರ ಮಾಡ್ಬಿಡ್ರಿ. ಮುಂದಿಂದ ಹೋಗಿ ಅದ್ರ ಮುಂದೆ ಅದ್ರ ಮುಂದೆ ಅಂದ್ರೆ ಇದು ಮಗ್ ಬಂದ್ರೇನೆ ಇದು ಗೆಡ್ಡೆ ಬೆಳೆಯೋದಿದು, ನಿಮ್ಮ ಮಾರ್ಕೆಟಿಗೆ ನಡೆಯೋದಿಲ್ಲ ಅಂದ್ರೆ ಮಗ್ ಬರಲಿಲ್ಲ, ಹೂ ಆಗ್ಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಆಗ ಏನಾಗ್ತೈತಿ, ಬೈಲ್ ಥರ ಏನೋ ಅರ್ಧ ರೇಟಿಗೆ ಕೇಳ್ತಿರ್ತಾರೆ, ಹಂಗಾಗ್ಬಾರ್ದು ಮುಂದಿನ ನಾನು ಹೇಳೋದು ನಿಮಗೆ. ಸೊ ಅದ್ರ ಬಗ್ಗೆ ಫೋಕಸ್ ಮಾಡಿ. ಈ ಹೊಸ್ದಾಗಿ ಹುಟ್ಟೋದು ಅದು ಬಂದರೆ ಬರಲಿ, ಬರಲಿಲ್ಲ ಅಂದ್ರೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಿಡಿ. ಮಗ್ ಬರಲಿ ಬರ್ತತೆ ಇಲ್ಲ ಅಂತ ನಿಮಗೆ ಮೇನ್ ಬೇಕಾದ್ರೆ ಅದ್ರ ಬಗ್ಗೆ ಟಾರ್ಗೆಟ್ ಮಾಡಿ, ಬಂದರೆ ಮುಗೀತು. ನೋಡಿ, ಇದು ತುಂಬ ಇಂಪಾರ್ಟೆಂಟು. ಅಂದರೆ ಎಲೆ ಚುಕ್ಕೆ ರೋಗದ ಒಂದು ಪರಿಣಾಮ ಯಾವ ರೀತಿ ಬೀರ್ತತೆ ಅನ್ನೋದಕ್ಕೆ ಒಂದೇ ಎರಡು ದಿನಕ್ಕೆ ಅದು ಕರೆಕ್ಟಾಗಿ ನಿಮಗೆ ಕಾಣ್ತತೆ. ಸೊ ಧನ್ಯವಾದಗಳಂದ್ರೆ ನಿಮ್ಮ Sanjana agro traders Manjunath.